ಸರ್ ಸರ್ ಸರ್, ನಾನು ಹೇಳಕ್ಕೆ ನಾನು ನೋಡಿ ಸರ್, ನಾನು ತುಂಬಾ ಬೆಲೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ಆಯ್ತಾ?
ಈಗಲೂ ಬೇಕಾದ್ರೆ ನೀವು ಈಗಲೂ ಮಾಡ್ತೀವಿ ಅಂತ ಹೇಳ್ತಾ ಇಲ್ವಾ? ಅಲ್ಲಿ ಅವಶ್ಯಕತೆ ಇದ್ರೆ ಅಳತೆ ಮಾಡಿ ಅಂತ ಹೇಳ್ತಿದ್ದಾರೆ. ಹೌದು
ನೀವು ಅಳತೆ ಮಾಡಿದ್ಮೇಲೆ ಡೆಮಾಲಿಷ್ ಮಾಡ್ಬೇಕಾ?
ಹೌದು,
ಡೆಮಾಲಿಷ್ ಮಾಡ್ಬೇಕಾದ್ರೆ ಅಳತೆ ಮಾಡ್ಬೇಕು.
ಆಯ್ತು. ಡೆಮಾಲಿಷ್ ಎಲ್ಲಿ ಮಾಡ್ತಿದೀವಿ ಈಗ?
ಅಳತೆನೂ ಮಾಡಿ ಡೆಮಾಲಿಷ್ ಮಾಡುವಾಗ ಅವರು ಅಬ್ಜೆಕ್ಷನ್
ಅಳತೆ ಮಾಡಿ ಮಾಡ್ತಿದೀವಲ್ವಾ?
ಯಾವಾಗ ನೋಟಿಸ್ ಕೊಡ್ಬೇಕು?
ಮಾಡಿರೋದು.
ಯಾವಾಗ ನೋಟಿಸ್ ಕೊಡ್ಬೇಕು?
ಈಗ ನಾವು ಕ್ಲೀನ್ ಮಾಡಕ್ ಬರ್ತಾ ಇದೀವಿ ತಾನೆ?
ಎಲ್ಲಿದೆ ಪ್ರೊಸೀಜರು? ಯಾವ ಪ್ರಾವಿಷನ್ ಅಲ್ಲಿ?
ಅಲ್ಲಿ ನೋಡಿ, ನೀವೇ ನೋಡಿ, ನೀವೇ ನೋಡಿ.
ಹೇಳೋದು 15 days before notice ನೀವು.
ಈಗ ಮಾಡ್ತೀವಲ್ಲ
ಏ ಹನುಮಂತಯ್ಯನರೇ, ನಾನು ಹೇಳೋದ್ ಕೇಳಿ.
ಸರ್, ಕ್ಲೀನ್ ಮಾಡ್ತೀವಿ.
ಏ ಹನುಮಂತಯ್ಯನರೇ, ಏ ಹನುಮಂತಯ್ಯ, ಒಂದ್ ನಿಮಿಷ, ಅದನ್ನೇ ಬರ್ತೀನಿ ನಾನು, ನಿಮ್ಮ ಬರ್ತೀನಿ.
ಇವರು ಇಲ್ಲೇನಂತ ಗೊತ್ತಾ ಸರ್? ಹೌದು, ನಿಮ್ಗೆ
ನನ್ ಮಾತು
ಈಗ ನಾವು ಈಗ ಅಳತೆ ಮಾಡಂತ ನಮ್ ಜಾಗ ನಾವು ಕ್ಲೀನ್ ಮಾಡ್ಕೊಳಕ್ಕೆ ಅಲ್ಲಿ ಹೇಳಿರೋದು 2.5 ಅಡಿ ಬಿಟ್ಟು ಅಂತ ಹೇಳ್ತಾರೆ.
ಏ ಏ ಸ್ವಾಮಿ, ನಾನು ಹೇಳ್ತೇನೆ.
ಈಗ 2.5 ಅಡಿ ಬಿಡಕ್ಕೆ ಅವ್ರು ಇದು ಮಾಡ್ತಾ ಇಲ್ವಲ್ಲ, ತಿರ್ಗಾ ಅಳೀರಿ ಅಂತಾರೆ.
ಏ ಹನುಮಂತಯ್ಯನರೇ, ಏ ಏ ಹನುಮಂತಯ್ಯನರೇ, ನಾನು ಹೇಳ್ತಿರೋದು ನೀವು ಕ್ಲೀನ್ ಮಾಡ್ಕೊಳ್ಳಿ ಬೇಡ ಅಂತ ಹೇಳ್ತಿಲ್ಲ.
ಅಳಿಯಕ್ ನಾವೆಲ್ಲಿ ಬರ್ತಾ ಇದೀವಿ ಈಗ? ಹೌದು,
ನಾನು ಹೇಳ್ತಿರೋದು ಕೋರ್ಟ್ ಆದ್ರೂ ಅಳತೆ ಮಾಡಿ ಅಂತ ಹೇಳಿದೆ ಅಲ್ವಾ?
ಜಾಗ ಮಾಡ್ತಿದೀವಲ್ವಾ, ಕ್ಲೀನ್ ಮಾಡ್ಕೊಂತೀವಿ.
ನೋಟಿಸ್ ಕೊಡ್ಬೇಕು.
ನಿಮ್ಗೆ ಅಳತೆ ಮಾಡ್ಬೇಕು ಅಂದಾಗ ನಾವು ಬರ್ತೀವಿ. ಈಗ ಅಳತೆ ಮಾಡ್ಬಿಟ್ಟು ಮಾಡ್ತೀವಲ್ಲ ಸರ್.
ಏ ನನಗೆ ಫಸ್ಟ್ ನೋಟಿಸ್ ಕೊಡ್ಬೇಕು ಸ್ವಾಮಿ.
ಈಗ ನಾವು ಅಳತೆಗಳು ಬಂದಿದ್ದು ಜಾಗ ಕ್ಲೀನ್ ಮಾಡಕ್ ಬಂದಿರೋದಲ್ವಾ?
ಯಾರು JCB ತಗೊಂಡೋಗಿ ಕಾಂಪೌಂಡ್ ಕಡೆ ಹೋದ್ರಿ ನೀವು?
ಎಲ್ಲಿ ಕಡೆ ಒಂದು ಕಾಂಪೌಂಡ
ವಿಡಿಯೋ ತೋರ್ಸಲ್ಲಿ, ವಿಡಿಯೋ ಅವನೇ.
ಎಲ್ಲಿ
ಏ ಬರ ಇಲ್ಲಿ, ಬರ ಇಲ್ಲಿ ಇಬ್ರು.
ಯಾವಾಗ?
ನೀವಿಲ್ಲ ಅರಮನೆಗೆ ಕಟ್ಕೊಳ್ಳಿ ಅಂತ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ.
ಸಾರ್ವಜನಿಕರು ಒಳ್ಳೇದ್ ಮಾಡಕ್ ನಾವೇ ಹತ್ತು ಹತ್ತಲ್ಲಿ ಬರ್ಕೊಡ್ತೀವಲ್ಲ ಮತ್ತೆ.
ಸರ್, ನಿಮ್ ಡಾಕ್ಯುಮೆಂಟೇ ಇಲ್ವಲ್ಲ? ಏ ಕೊಡ್ರಿ ಶಂಕರ, ಎಲ್ಲ ಶಂಕರ ಕೊಡ್ರಿ, ನಿಮ್ ಮುನ್ಸಿಪಾಲಿಟಿ ದಾಖಲೆ ಕೊಡ್ರಿ, ಜಾಗ ನಿಮ್ದು ಅನ್ನೋದಕ್ಕೆ ಕೊಡ್ರಿ, ನಿಮ್ದು ಅನ್ನೋದಕ್ಕೆ ಎಕ್ಸಾಕ್ಟ್ ಕೊಡಿ ಸ್ವಾಮಿ. ಏನಂತೈತೆ?
ಏ ಬಾರ ಪರಣಿ,
ಬರಪ್ಪ, ಕೆಲಸ ಸ್ಟಾರ್ಟ್ ಮಾಡಕ್ಕೆ ನಿನ್ಗೆ.
ಎಲ್ಲ ಯಾಕೆ ಹೋಗ್ತಾರೆ? ನೀವು ಮಾತು
ಏ ಕಿರಣ, ಏ ಬರಲೇ, ದಯಮಾಡಿ ಬೇಜಾರ್ ಮಾಡ್ಕೊಬಿಡಿ, ಕರೆಕ್ಟ್ ಆಗಿ ನಿಯತ್ತಾಗಿ ಮಾಡಿ. ನಾವು ಸರ್ಕಾರಿ ಕೆಲಸ ಮಾಡಕ್ ಯಾರಿಗೂ ಅಡ್ಡಿಪಡಿಸಲ್ಲ, ಆಯ್ತಾ? In the interest of public ನೀವು ಮಾಡ್ತಾ ಇರೋದು, ನನ್ಗೆ ಒಬ್ಬನಿಗೆ ತೊಂದರೆ ಆಗ್ತಲ್ಲ. ಮಾಡೋದ್ ಮಾಡ್ತೀರಾ, ಕರೆಕ್ಟ್ ಮಾಡಿ. ಯಾವ್ದೋ ರಾಜಕಾರಣಿಗಳು ಗುಲಾಮರಾಗಿ ಕೆಲಸ ಮಾಡಿ, ರಾಜಕಾರಣಿಗಳು ಗುಲಾಮರಾಗಿ ಸರ್ಕಾರಿ ಕೆಲಸ ಮಾಡಬೇಕು.
ಬಿಲ್ಡಿಂಗ್ ಅಳಿಬೇಕು.
ನನಗೆ ನೋಟಿಸ್ ಕೊಡ್ಬೇಕು ಫಸ್ಟ್ 7 days before, 7 days before notice ಕೊಡ್ಬೇಕು.
ಆಯ್ತು,
ಇದನ್ನ
ಈಗ ಕಾಂಪೌಂಡ್ ನೋಡಿದ್ರೆ ನಿಮ್ದಲ್ಲ.
ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಬರ್ಕೊಡ್ರಿ.
ಆಯ್ತು, ಬರ್ಕೊಡ್ತೀವಿ ಬಿಡಿ, ಬರ್ಕೊಡ್ತೀವಿ ಬಿಡಿ.
ಈಗ ಇವರೆಲ್ಲ ಹೊಸಬ್ರು, ಅವ್ರಿಗೇನು ಗೊತ್ತಿಲ್ಲ.
ಇರ್ರಿ ಈಗ.
ನೀವು ಹಿಂದೆ 3 ತಿಂಗಳಿಂದ ಬಂದಿದ್ರು ತಾನೆ, ಏನ್ ಮಾಡಿದ್ರಿ?
ಹೌದು ಹೌದು, ಏನ್ ಹೇಳಿದ್ರು?
ಏ ಪೆನ್ನು ಪೇಪರ್ ತಗೊಂಡ್ ತೋರ್ಸ್ಬೇಕು, ಬೀಯಿಂಗ್ ಎಂಪ್ಲಾಯ್ಸು.
ಕೋರ್ಟ್ ಹೌದ್ರಿ, ಪೆನ್ ನೋಟಿಸ್ ಕೊಟ್ಟಾಗೈತಲ್ಲ.
ಏನ್ ತೊಗೊಂಡಿದ್ರಿ? ಎಲ್ಲಿ ಕೊಟ್ಟಿದ್ರಿ? ತೋರ್ಸಿ ಕೊಡಿ, ಕೊಡ್ರಿ ಸ್ವಾಮಿ.
ಈಗ ಅವ್ರು ಹೇಳ್ತಿರೋದು ನಿಮ್ದು 2.5 ಅಡಿ ಬಿಟ್ಟು ಹೇಳ್ತಿರೋದು ಯಾವ ಕೋರ್ಟ್ ಆದೇಶ? 2.5 ಅಡಿ ನಾವು ನಿಮ್ ಬಿಲ್ಡಿಂಗ್ ಒಳಗೆ ಬರ್ತಿಲ್ವಲ್ಲ, ಅಲ್ಲಿ ಇನ್ನೇನ್ ಹೇಳೋಣ ನಾನು?
ರೇ ರೇ ಒಳ್ಳೆ ರೇ ಒಳ್ಳೆ ಅನ್ಎಜುಕೇಟೆಡ್ ಕುಡ್ತಾರ ಮಾತಾಡ್ತೀರಲ್ರಿ.
ರೂಟ್ ಯಾಕಾಗಂದ್ರೆ 12 ಗಂಟೆ ಯಾಕಂದ್ರೆ ಓದ್ಕೊಳ್ಳಿ, ನೀವೇ ಮಾಡ್ಸಿರೋ ಆದೇಶ ಓದ್ಕೊಳ್ಳಿ.
ನೋಟಿಸ್ ಕೊಡ್ರಿ, ನೋಟಿಸ್ ಕೊಡ್ರಿ. ನೋಡಿ, ಹೌದು ನೋಟಿಸ್ ಕೊಡ್ರಿ.
ನೀವು ಸೀಟ್ ಆದ್ರೆ ನಾವೇ ಮಾಡೋಣ ಬರ್ತಿದೀವಿ ನಾವು.
ಮತ್ತೆ ಹೆಂಗ್ರಿ ಬಂದ್ರಿ ನೀವು?
ನೀವ್ ಕೇಳೋದ್ ಕಳಿತೀವಿ ಅಂತ ಹೇಳ್ತಿರೋದು, ನಾವು ನಿಮ್ ಜಾಗಕ್ಕೆ ಬರ್ತಿಲ್ವಲ್ಲ ಈಗಲೂ, ನಿಮ್ ಜಾಗಕ್ಕೆ ಬರ್ತಿಲ್ವಲ್ಲ.
ಏ ಕೋರ್ಟ್ ಆರ್ಡರ್ ಕಂಪ್ಲೈ ಮಾಡ್ರಿ ರೇ. ನನ್ ಜಾಗ ಬೇಡ, ನನ್ ಜಾಗ ಬೇಡ, ಕೋರ್ಟ್ ಆರ್ಡರ್ ಕಂಪ್ಲೈ ಮಾಡ್ರಿ.
ಅಂದ್ರೆ ನಮ್ ಜಾಗ ಕ್ಲೀನ್ ಮಾಡ್ಕೊಂತ ಇದೀವಿ.
ಈ ತರ ಮಾತಾಡ್ತೀರಲ್ರಿ, ಅನ್ಎಜುಕೇಟೆಡ್ ಕುಡ್ತಾರ ಮಾತಾಡ್ತಾರೆ.
ಈಗ
ಹೌದು, you are being uneducated.
ನೀವು
ನೀವು ಹಂಗೆಲ್ಲ ಮಾತಾಡಬಾರ್ದು.
ನೀವ್
Sir, ಒಂದ್ ನಿಮಿಷ
ಮಾತಾಡಿ, ನೀವು ಕಂಟ್ರೋಲ್ ಮಾತಾಡಿ.
ಹಾಕ್ಬೇಕು, ನಾವಲ್ಲ.
ನೀವು ಒಬ್ಬ ಎಜುಕೇಟೆಡ್ ಗೊತ್ತಾ? ಲಾಯರ್ ನೀವು.
ಅಂತ
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ರ್ಯಾಶ್ ಆಗೋದ್ರಿಂದ ಪ್ರಯೋಜನ ಇಲ್ಲ. ರ್ಯಾಶ್ ಆಗೋದ್ರಿಂದ ಏನು ಪ್ರಯೋಜನ ಇಲ್ಲ.
ಮೂರು ತಿಂಗಳಿಂದಾನೆ ಬಂದವ್ರು ಮಾತಾಡ್ತಾರೆ.
ಸಮಾಧಾನ ಮಾತಾಡ್ತಾರೆ.
ಬಿಡಿ, ಅಳತೆ ಮಾಡಿ. ನಿಮ್ ಜಾಗ ನಮ್ಗೇನು ಬೇಡ ಹೇಳಿ ಅಂತಾನೆ. ಏನ್ ಮಾಡಿದ್ರು ಅಲ್ಲಿಂದ ಇಲ್ಲಿಗೆ?
ಈಗ ಆಯ್ತು, ಈಗ ಆಯ್ತು. ಅದು ಈಗ ನೋಡಿ ಸರ್, ಈಗ ಕ್ಲೀನ್ ಮಾಡಿ, ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ನೋಟಿಸ್ ಕೊಟ್ಟು ಅಳತೆ ಮಾಡಿ ಅದೇನು ಇತ್ಯರ್ಥ ಮಾಡೋಣ.
ಅಲ್ಲಿಂದ ಇಲ್ಲಿಗೆ ಏನ್ ಮಾಡಿದ್ರು ಸರ್? ಅಲ್ಲಿಂದ ಇಲ್ಲಿ ತನಕ ಏನ್ ಮಾಡಿದ್ರು ಹೇಳಿ? ಕೋರ್ಟ್ ಆರ್ಡರ್ ಬೆಲೆ ಇಲ್ವಾ? ನನಗ್ ಬೇಡ, ನನಗೂ ಬೇಡ, ಪಬ್ಲಿಕ್ಸ್ಗೂ ಬೇಡ. ಕೋರ್ಟ್ ಆರ್ಡರ್ ಬೆಲೆ ಇಲ್ವಾ ಹಂಗಾರೆ?
ಅಯ್ಯೋ, 5ನೇ ತಿಂಗಳಲ್ಲಿ ಮಜಾ
ಕೋರ್ಟ್
ಈಗ ಆಯ್ತು ಬಿಡಿ,
ಆಗಿಲ್ವಪ್ಪ ನೀನು ಮಾಡ್ರಿ, ಸುಮ್ನೆ ಕೆಲಸ ಮಾಡ್ತಾ.
ರೇ ಮೇಡಮ್, ಹೇಳ್ತಾ ಇದೀನಲ್ಲ ಮೇಡಮ್, ನಿಮ್ಗೆ ಏನ್ ಮಾಡ್ಕೊಳ್ಳಿ ಅಂತ ಸುಮ್ನೆ ಕೂತವ್ರೆ.
ಈಗ ಆಯ್ತು, ಈಗ ಬಿಡಿ. ನಾವ್ ಹೇಳ್ತಾ ಇದೀವಿ ನಮ್ಗೆ
ಬರೀ ಬಾಯಿ ಮಾತಲ್ಲ ಹೇಳ್ತಾರೆ.
ಕಾಂಪೌಂಡ್ ಇಂದ 2.5 ಅಡಿ. ನೋಡ್, ಕಾಂಪೌಂಡ್ ತೆಗೆದು ಯಾಕೆ ಅಂತಲೇ ಐತೆ.
ರೇ ಸರ್,
ಅದ್ರೊಳಗೆ ನೀವೇ ಓದ್ಕೊಳ್ಳಿ.
ರೇ ನಮಗ್ ಗೊತ್ತಿಲ್ಲಪ್ಪ, ನಾವ್ ದಡ್ಸಿಕಮಣಿಯಪ್ಪ, ನಿಮ್ ಲಾಯರ್ ಕರ್ಸಪ್ಪ. ನನಗ್ ಗೊತ್ತಿಲ್ಲ, ನನಗ್ ಕಾನೂನು ಗೊತ್ತಿಲ್ಲ, ಕೋರ್ಟ್ ಆರ್ಡರ್ ಗೊತ್ತಿಲ್ಲ, ನಿಮ್ ಲಾಯರ್ ಕರ್ಸಿ.
ಈಗ ಬಿಡಿ, ಈಗ ಅದೇ ಕಾಂಪೌಂಡ್ ಎಲ್ಲಿ ಕಾಂಪೌಂಡ್ ಗೋಡೆ ಇತ್ತು ಬಿಡ್ರಿ.
ರೇ ಹನುಮಂತಯ್ಯನರೇ, ಹನುಮಂತಯ್ಯನರೇ, ರೇ ಹನುಮಂತಯ್ಯನರೇ, ಸುಮ್ನೆ ಮಾತಾಡ್ಬಿಡಿ.
ನಮ್ದೆಲ್ಲಿ ಇತ್ತು ಕಾಂಪೌಂಡ್? ಇದೇ ಕಾಂಪೌಂಡ್ ಇತ್ತು.
ರೇ ರೇ ಹನುಮಂತಯ್ಯನರೇ, ರೇ ಹನುಮಂತಯ್ಯನರೇ, ರೇ ರೇ ಹನುಮಂತಯ್ಯ, ರೇ ಹನುಮಂತಯ್ಯನರೇ, ರೇ ಹನುಮಂತಯ್ಯನರೇ, ರೇ ಹನುಮಂತಯ್ಯನರೇ, ಇಲ್ಲಿ ಹೇಳೋದ್ ಕೇಳಿಲ್ಲಿ.
ಇದೇ ಈಗ ಇದೇ ಕಾಂಪೌಂಡ್ ಇದ್ದಿದ್ದು. ಇದೆ ಇದ್ರ ಮೇಲೆ ಅವ್ರು ಹೈಟ್ ಮಾಡ್ಕೊಂಡಿದ್ದು. ನಾನೇ ಇದನ್ನ ಕಟ್ಕೊಂಡು ಫಸ್ಟ್ ಬಂದು ನಿಲ್ಸಿದ್ದು ನಾನೇ. ಬೇಕಾದ್ರೆ ಪಣಿ ಹತ್ರ ಮಾತ್ರ ಆ ಕಡೆಯಿಂದ ಕಟ್ಟೋದು ನಾನೇ ನಿಲ್ಸಿದ್ದು. ರೋಲಿಂಗ್ ಶೆಟ್ ಹಾಕ್ಸಿದ್ದು, ತೆಗ್ಸಿದ್ದು ನಾನೇ ಅವಾಗ.
ಎರಡು ಸರ್, ಸುಮ್ಮನೆ ನಿಂತ್ಕೊಳ್ಳಿ.
ವಾಣಿಜ್ಯ ಸಂಕೀರ್ಣ ಕಟ್ಟಡ ಅಂದ್ರೆ ಅದೇ ಬಿಲ್ಡಿಂಗು.
ನಿಮ್ಮ ಹೆಸರಲ್ಲಿ ಖಾತಾ ಎಕ್ಸ್ಟೇಟ್ ಐತೆ ಪುರಸಭೆ ಆಸ್ತಿ ಅಂತ ಒಂದೇ ಒಂದು ಡಾಕ್ಯುಮೆಂಟ್ ಕೊಟ್ಬಿಡಿ ಸರ್. ಈ ಜಾಗ ಕ್ಲೀನ್ ಮಾಡ್ತಾ ಇದ್ರಲ್ವಾ, ಇದನ್ನೇ ನಿಮ್ಮ ಹೆಸರಲ್ಲಿ ಆಸ್ತಿ ಐತೆ ಅಂತ ಡಾಕ್ಯುಮೆಂಟ್ ಕೊಟ್ಬಿಡಿ ಸರ್ ನನಗೆ.
ತಾಲೂಕ್ ಪಂಚಾಯತಿ ಪ್ರಾಪರ್ಟಿ ಅದು. ಚಂದ್ರಪುರ
ಪಶು ವೈದ್ಯಕೀಯ ಆಸ್ಪತ್ರೆ ಅಂತಾನೆ ಇರೋದು,
ಹಳೇದು ಇಲ್ಲಿ ಮೇಲ್ಗೆ ಹಳೇದೆಲ್ಲ ಜೆರಾಕ್ಸ್ ಬಂದ್ಬಿಟ್ಟಿತ್ತು.
ನನ್ನ ಹತ್ರನೇ ಇದೆ, 1952ರಲ್ಲಿ ಇರೋದು.
ತಂದಿರೋದು ಜೆರಾಕ್ಸ್ ಹಾಕಿದ್ರು.
ಕೇಳ್ಕೊಳ್ಳಿ ಸರ್, ಹೇಳ್ತೀನಿ ಸರ್, ಹೇಳ್ತೀನಿ ಕೇಳ್ಕೊಳ್ಳಿ ಸರ್.
ಈ ಒಂದು ದುಡ್ಡು ಕೇಳ್ತಾ 20. ಇನ್ನೂ ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಂಡು ನೀಟಾಗಿ ಅದು ಅಳತೆ ಮಾಡಿ ಬನ್ನಿ.
ಇದು ಈ one today central government property, ಈ one today central government property ಅದು. ನೀವ್ ಹೆಂಗ್ ಮುಟ್ತೀರಾ?
ನಿಮ್ ಪ್ರಾಪರ್ಟಿ ನೀವು ರೆಕಾರ್ಡ್
ನೀವ್ ನೋಡೋದಲ್ಲ ಸರ್, ಏನ್ ಮಾಡಿದ್ರಿ ಇಷ್ಟ ದಿನ?
ಸರ್, ಈಗ ನೀವು ಕೇಳಿದ್ರೆ ತೆಗಿಸ್ತೀನಿ ಅಂತ ಹೇಳ್ತಾ ಇಲ್ವ ನಾನೀಗ? ಏನ್ ಕೇಳ,
ಇಷ್ಟ ದಿನ ಏನ್ ಮಾಡಿದ್ರಿ?
ಶೌಚಾಲಯ ಕಟ್ಟಕ್ಕೆ ಟೆಂಡರ್ ಆಗೋಗೈತಲ್ಲ ನೋಡಿ, ಟೆಂಡರ್ ಆಗೈತಲ್ಲ ಈಗ.
ರೇ ಟೆಂಡರ್, ರೇ ಸ್ವಾಮಿ, ನಾನು ನೀವೇ ಮಾತಾಡ್ತಿರೋದು, ನಾನ್ ಕೇಳ್ತಿರೋ ಫಸ್ಟ್ ನೀವು ಹೇಳ್ತೀನಿ ಕೇಳಿ.
ಸುಮ್ಮನೆ ಜೋರಾಗಿ ಮಾತಾಡಿ. ನಾನೇನು ಜೋರಾಗಿ ಮಾತಾಡ್ತಿಲ್ಲ, ನೀವೇ ಜೋರಾಗಿ ಮಾತಾಡ್ತೀರಾ ಹೇಳಿ.
ಒಂದು ಜಾಗಕ್ಕೆ ಬರ್ಬೇಕು ಅಂದ್ರೆ ಆ ಜಾಗಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡ್ ಬರ್ಬೇಕು.
ಹೌದು ಸರ್, ಇಟ್ಕೊಂಡಿದೀವಲ್ಲ, ನಮ್ಮಲ್ಲೇ ಇದೆಯಲ್ಲ ಇಲ್ಲಿ.
ತೋರ್ಸಿ ತೋರ್ಸಿ ಸರ್. ಮುನ್ಸಿಪಾಲಿಟಿ ದೂರ ಇಲ್ಲ, ಹೋಗಿ ಸರ್ ತಗೊಬನ್ನಿ.
ಹೌದು, ಅದಕ್ಕೆ ಹೇಳ್ತಾ ಇರೋದು.
1000 ಕಿಲೋಮೀಟರ್ ದೂರ ಇಲ್ಲ, ಇಲ್ಲ 10 ಹೆಜ್ಜೆ ಮೀಟರ್ ಐತೆ, 10 ಹೆಜ್ಜೆ ಮೀಟರ್ ಐತೆ.
ಅದಕ್ಕೆ ಹೇಳ್ತಾ ಕೇಳಿ ಏನ್ರಿ ಒಬ್ರಿಗೊಬ್ರು
ಕೊಡಿ ಸರ್, ಡಾಕ್ಯುಮೆಂಟ್ ಕೊಡಿ ಸರ್. ನೀವು
ಆಯ್ತು, ಅವ್ರು ಕ್ಲೀನ್ ಮಾಡ್ಕೊಳ್ಳಿ ಬನ್ನಿ, ಮಾತಾಡ್ಬಿಟ್ಟು ಫೋನ್ ಮಾಡ್ತೀನಿ.
ನಾನ್ ತರಿಸ್ಲಾ? ನಾನ್ ತರಿಸ್ಲಾ? ನಾನ್ ತರಿಸ್ಲಾ ಸರ್?
ಇಲ್ಲ, ನಮಗ್ ಬೇಡ.
ಅದನ್ನೇ ಹೌದು,
ಏನಿದೆ ಅದನ್ನ ಅವ್ರ ಇದ್ ಮಾಡ್ಕೊಳ್ಳಿ. ನಮಗೆ ಯಾಕೆ ಬೇಕು?
ಸರ್ ನೋಡಿ ಸರ್, ಇಲ್ಲಿ ಕಾಂಪೌಂಡ್ ಗೋಡೆ ಅಂತ ಹೇಳಿದ್ರಲ್ಲ ಹನುಮಂತನವ್ರೆ, ಇಲ್ಲಿ ನೋಡಿ.
ಹೌದು, ಅದನ್ನೇ
ಅವ್ರ ಆಸ್ತಿ ಏನಿದೆ ಅದ್ ನೋಡ್ಕೊಳ್ಳಿ.
ಹೌದು.
ನಾನು ಹೇಳ್ದೆ ನೋಡಿ, ಪೂರ್ತಿ ಕೇಳ್ತಾ ಇಲ್ಲ ನೀವು. ಇದು ಯಾವ ಜಾಗ ಸರ್? ಇದು ಎಲ್ಲಿ ತೀರ್ಮಾನ ಆಗ್ಬೇಕು ಸರ್?
ಬರ್ರಿ.
ಎಲ್ಲಿ ತೀರ್ಮಾನ ಆಗ್ಬೇಕಿದು?
ಹೋಟೆಲ್ ಆಗೈತಲ್ಲ ಸರ್, ಅವ್ರದ್ದು ಗೋಡೆ ಬಿಟ್ಟು ಅಂತಲೇ ಆಗೈತಲ್ಲ ಸರ್, ಕಾಂಪೌಂಡ್ ಗೋಡೆ ತೆಗೆದಾಕಿರಿ ಅಂತ.
ಎಲ್ಲಾಗೈತೆ ಸರ್? ಅದೇನೆ ಸರ್, ಈ ಗೋಡೆ ಬಿಟ್ಟು ಅಂತಾನೆ ಸರ್ ನಾನು ಹೇಳ್ತಿರೋದು.
ಹೌದು, ಈ ಗೋಡೆ ಅಲ್ಲ, ಆ ಗೋಡೆ. ಅವ್ರ ಬಿಲ್ಡಿಂಗ್ ಕಮರ್ಷಿಯಲ್ ಬಿಲ್ಡಿಂಗು.
ರೇ ನಾನು
ಬಿಲ್ಡಿಂಗ್ ಎಲ್ಲಿ ಗಂಟ ಅದು ಸೇರ್ಸ ಕ್ಲೈಮ್ ಮಾಡವ್ರೆ.
ಆಯ್ತು.
ಅದಕ್ಕೆ ಯಾವುದೇ ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲ, ಯಾವ್ದು ಕಟ್ಟಿಲ್ಲ,
ಕೋರ್ಟ್ ಕ್ಲೈಮ್ ಮಾಡೋರಲ್ಲ, ಕೋರ್ಟ್
ರೇ ರೇ ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವ್ದು ಕಟ್ಟಿಲ್ಲ. ಇದು ಫೋನ್ ಮಾಡಿ ಆದೇಶ ಮಾಡಿಲ್ಲ, ಕೋರ್ಟ್ ಅಲ್ಲಿ ಪೆಂಡಿಂಗ್ ಐತ್ ಬಿಡಮ್ಮ. ಕಿರಣ್ ಅವ್ರಿಗೆ ಫೋನ್ ಮಾಡಿ.
ಹನುಮಂತಯ್ಯನರೇ, ಹನುಮಂತಯ್ಯನರೇ,
ಫೋನ್
ಕಿರಣ್ ಅವ್ರಿಗೆ
ರೇ ಹನುಮಂತಯ್ಯನರೇ, ರೇ
ಮಾಡಿ ಬರ್ತಾರೆ, ಬರ್ತಾರೆ.
ಅವೆಲ್ಲ ಫೈಲ್ ಇಟ್ಕೊಂಡ್ ಬಂದಿರ್ತಾನೆ.
ಹನುಮಂತಯ್ಯನರೇ, ಇಲ್ಲಿ ಹೇಳೋದ್ ಕೇಳ್ರಿ.